ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಬೋಣ. ಅಣ್ಣ ಬೋಣ ಅಂತ ಹೇಳಿದರೆ ಸುಮಾರು ಜನಕ್ಕೆ ತಿಕ್ಕ ಉರ್ಕೊಳ್ಳುತ್ತೆ. ಉರ್ಕೊಳ್ಳೋರು ಉರ್ಕೊಳ್ತಾ ಇರಲಿ, ಕೇರ್ಕೊಳ್ಳೋರು ಕೇರ್ಕೊಳ್ತಾ ಇರಲಿ, ನಮಗೇನು ಅದ್ರದ್ದು ಫರಕ್ ಬೀಳಲ್ಲ. ಇವತ್ತೊಂದು ಮುಖ್ಯವಾದ ವಿಚಾರನ ನಾವು ನಿಮ್ಮ ಮುಂದೆ ಮಾತಾಡ್ತಿದ್ದೀವಿ. ಅದೇನಂತ ಹೇಳಿದರೆ, ಫೇಕ್ ಅಕೌಂಟ್ ಮಾಡಿರೋರ ಬಗ್ಗೆ. ಈಗ ಫೇಸ್ಬುಕ್ಕಲ್ಲಿ ಸೌಜನ್ಯದ ವಿಚಾರದಲ್ಲಿ ಭಾಳಷ್ಟು ಹೋರಾಟ ನಡೀತಾ ಬರ್ತಾ ಇದೆ. ಎಲ್ಲ ಹೋರಾಟಗಾರರು ಹೇಳೋದೇನಂತ ಹೇಳಿದರೆ, ಸೌಜನ್ಯನ ಅತ್ಯಾಚಾರ ಮಾಡಿದವರು ಯಾರು ಅದು ಗೊತ್ತಾಗಬೇಕು, ಇಂಥವರೇ ಅಂತ ಯಾರೂ ಕೂಡ ಹೇಳಿಲ್ಲ. ನಾನು ಕೂಡ ಮೊದಲು ಮಹೇಶ್ ಶೆಟ್ಟಿ ತಿಮರೋಡಿಯವ್ರ ಜೊತೆ ನಿಂತಾಗ ನಾನು ಯಾವತ್ತೂ ಕೂಡ ಇಂಥವರೇ ಮಾಡಿದ್ದು ಅಂತ ನಾನು ಎಲ್ಲೂ ಹೇಳಿಲ್ಲ. ಸಿಂಪಲ್ಲಾಗಿ ನಾವು ಹೋರಾಟಕ್ಕೆ ಬಂದ್ವಿ. ಅತ್ಯಾಚಾರ ಮಾಡಿದವ್ರು ಯಾರು, ಹೋರಾಟಕ್ಕೆ ತಡೆ ತರ್ತಿರೋರು ಯಾರು, ಅವ್ರು ಯಾಕೆ ಅದನ್ನು ಮಾಡ್ತಾರೆ, ಅವ್ರದ್ದು ಕೆಲಸ ಏನು, ಅವ್ರು ಕಳ್ಳರಲ್ಲ ಅಂತ ಹೇಳಿದ ಮೇಲೆ ಅವ್ರು ಯಾಕೆ ಹೆಗ್ಲು ಮುಟ್ಕೋಬೇಕು, ಈ ರೀತಿ ಎಲ್ಲ ನಾವು ಮಾತಾಡಿದ್ವಿ. ಆವಾಗ ಈ ಧರ್ಮಸ್ಥಳದವರೇ ಧರ್ಮಸ್ಥಳದವರೇ ಆ ದೇವಸ್ಥಾನದವರೇ, ಅದರೊಳಗಡೆ ಇರೋರೇ, ಇವ್ರೇನು ಮಾಡ್ತಾರೆ, ಟೀಮ್ ವರ್ಕ್ ಮಾಡ್ಕೊಂಡಿದ್ದಾರೆ, ಸುಮಾರು ಫೇಕ್ ಅಕೌಂಟ್ ಮಾಡ್ಕೊಂಡಿದ್ದಾರೆ. ಇವ್ರೇನು ಮಾಡಿದ್ದಾರೆ ಅಂತ ಹೇಳಿದರೆ, ಸೌಜನ್ಯ ಪರವಾಗಿಯೂ ಫೇಕ್ ಅಕೌಂಟ್ ಮಾಡ್ಕೊಂಡಿದ್ದಾರೆ, ಅವ್ರ ಪರವಾಗಿಯೂ ಫೇಕ್ ಅಕೌಂಟ್ ಮಾಡ್ಕೊಂಡಿದ್ದಾರೆ. ಸತ್ಯವಾಗ್ಲೂ ಹೇಳ್ತೀನಿ, ಕರ್ನಾಟಕದ ಪೊಲೀಸವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ. ಏನಂತ ಹೇಳಿದರೆ, ಈ ಒಂದು ವಿಚಾರದಲ್ಲಿ ಎಷ್ಟು ಜನದ ಫೇಕ್ ಅಕೌಂಟ್ ಇದೆ, ಯಾರೇನು ಬರೆದಾಕ್ತಿದ್ದಾರೆ, ಅದನ್ನು ಕೂಡಲೇ ನಿಲ್ಲಿಸಬೇಕು ನಿಲ್ಲಿಸಬೇಕು. ಯಾಕಂದರೆ ಇವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ, ಇವ್ರದ್ದು ಟೀಮ್ ವರ್ಕ್ ಯಾವ ರೀತಿ ಕೆಲಸ ಮಾಡ್ತಾಯಿದೆ ಅಂತ ಹೇಳಿದರೆ, ಯಾರೇ ಕೂಡ ಬಂದು ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಮಾತಾಡಿದರೆ ಅವ್ರದ್ದು ಫ್ಯಾಮಿಲಿದು ಫೋಟೋನ ಮೊದಲು ಹಾಕ್ತಾರೆ, ಇಲ್ದಿದೆಲ್ಲ ಬರೆದಾಕ್ತಾರೆ. ಅವರಿಗೆ ಎಲ್ಲ ಸತ್ಯ ಗೊತ್ತಿದೆ ಅನ್ನೋ ರೀತಿ ಅವರು ಬರೆದಾಕ್ತಾರೆ. ಇದೆಲ್ಲ ಅವ್ರು ಮಾಡ್ತಾ ಇದ್ದಾರೆ, ಅವ್ರ ಹೊಟ್ಟೆಪಾಡಿಗೆ ಅವ್ರು ಮಾಡ್ತಾರೆ, ನಾವು ಒಪ್ಕೊಳ್ತೀವಿ. ಆದರೆ ಇವಾಗ ನಾನು ಹೋರಾಟಕ್ಕೆ ಬಂದಿದ್ದೀನಿ, ನಂದು ಹೆಂಡ್ತಿದ್ದು ಫೋಟೋ ಹಾಕ್ತಾರೆ, ಇಲ್ದಿದ್ದೆಲ್ಲ ಬರೆದಾಕ್ತಾರೆ, ಕೆಟ್ಟ ಕೆಟ್ಟ ಪದದಿಂದ ಬರೆದಾಕ್ತಾರೆ. ಯಾಕಂತ ಹೇಳಿದರೆ ನಾವು ಸುಮ್ಮನೆ ಆಗಬೇಕು ಅಂತ. ಇದರಲ್ಲಿ ಮುಖ್ಯವಾಗಿ ಯಾರಂತ ಹೇಳ್ತೀನಿ, ನಾನು ಅವ್ರದ್ದು ಫೋಟೋನ ತೋರ್ಸೋಕೆ ಹೋಗಲ್ಲ. ಯಾಕಂತ ಹೇಳಿದರೆ ಅವ್ರದ್ದು ಫೋಟೋ ತೋರಿಸಿ ಏನಾದರೆ ಮಾಡೋದೇ ಆಗಿರ್ತಾ ಇದ್ದಿದ್ರೆ ನಾನು ಇಷ್ಟೊತ್ತಿಗೆ ಏನೆಲ್ಲ ಮಾಡಿ ಆಗ್ತಾಯಿದ್ದೆ. ಯಾಕಂತ ಹೇಳಿದರೆ ಇವರಂಥ ಹತ್ತು ಪಟ್ಟು ಹೆಚ್ಚ ಕಲ್ತ್ಕೊಂಡು ಕೂತಿದ್ದೀನಿ ನಾನು. ಯಾವುದನ್ನು ಯಾವ ರೀತಿ ಮಾಡಬೇಕು, ಯಾರನ್ನು ಯಾವ ರೀತಿ ಹಿಡಿಬೇಕು ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನನಗೆ ಫೋಟೋ ಹಾಕಿ ಅವ್ರ ಬಗ್ಗೆ ಏನಾದರೆ ಮಾಡೋದಾಗಿರ್ತಾ ಇದ್ದಿದ್ರೆ ನಾನು ಯಾವತ್ತೇ ಮಾಡ್ತಾಯಿದ್ದೆ. ಅದನ್ನು ಸೈಡಿಗೆ ಬಿಟ್ಟು ನಾನು ನಿಮಗೆ ಹೇಳ್ತೀನಿ ನೋಡಿ, ಧರ್ಮಸ್ಥಳದ ಪರವಾಗಿ ನಿಂತು ಮಾತಾಡುವಂಥ ಕೆಲವು ಐ ಡಿಗಳು ಯಾವ್ದ್ಯಾವ್ದು ಅಂತ ಹೇಳಿದರೆ, ಮುಖ್ಯವಾಗಿ ಇವತ್ತಿನ ದಿವಸ ಒಬ್ಬ ಆ್ಯಕ್ಟಿವ್ ಇದ್ದಾನೆ, ನವೀನ್ ಗೌಡ ಅಂತ. ಇವನು ಯಾರು ಏನು ಅನ್ನೋದು ಇಷ್ಟರವರೆಗೆ ಕರ್ನಾಟಕದಲ್ಲಿರುವಂತಹ ಪೊಲೀಸ್ನವರಿಗೆ ಗೊತ್ತಾಗಲಿಲ್ಲ.
ಸುಮಾರು ಕೇಸ್ ಅವನ ಮೇಲೆ ಹಾಕಿದ್ದಾರೆ. ನಾನು ಯಾಕೆ ಐ ಡಿನ ತೋರಿಸಲ್ಲ ಅಂತ ಹೇಳಿದರೆ, ಆ ಸುಳೆ ಮಗನ ಬಗ್ಗೆ ನನಗೆ ತಲೆ ಬಿಸಿ ಇಲ್ಲ, ಅವನು ಬರ್ದಾಕ್ಲಿ. ಅವನು ನಿಜವಾಗ್ಲೂ ಅವನ ಅಪ್ಪನಿಗೆ ಹುಟ್ಟಿದ್ರೆ, ಆ ನವೀನ್ ಗೌಡ ಅನ್ನೋವನು ಅವನ ಅಪ್ಪನಿಗೆ ನಿಜವಾಗ್ಲೂ ಹುಟ್ಟಿದ್ರೆ, ಆ ಸೂಳೆ ಮಗ, ಆ ರಂಡಿಗೆ ಹುಟ್ಟಿರೋ ಮಿಂಡಿ ನಾಯಿ ಸೂಳೆ ಮಗ, ಅವನು ಮುಂದೆ ಬರಬೇಕು. ಮುಂದೆ ಬಂದು ಆ ನವೀನ್ ಗೌಡ ನಾನೇ ಅಂತ ಒಪ್ಕೋಬೇಕು. ಕೇಳ ಇಲ್ಲಿ ನವೀನ್ ಗೌಡ, ನೀನು ಸೂಳೆ ಮಗನೇ, ನೀನು ಎಲ್ಲ ವೀಡಿಯೋ ನಿಂದ್ರಲ್ಲಿ ಹಾಕೊಳ್ತೀಯಲ್ವಾ, ನಿನ್ನ ಅವ್ವನ ತುಲ್ಲು ಈ ವಿಡಿಯೋನ ಹಾಕು. ನಾನು ನಿನಗೆ ಹೇಳ್ತಿರೋದು, ನವೀನ್ ಗೌಡನಿಗೆ ಹೇಳ್ತಿರೋದು. ಸೂಳೆ ಮಗನೇ, ಈ ವಿಡಿಯೋನ ನಿಂದೇ ಫೇಸ್ಬುಕ್ಕಲ್ಲಿ ಹಾಕು. ರಂಡಿ ಸೂಳೆ ಮಗನೇ, ನೀನು ನಿನ್ನ ಅಪ್ಪನ ತುಣ್ಣೆಗೆ ಕರೆಕ್ಟ್ ಹುಟ್ಟಿದ್ರೆ ನೀನು ನಾನೇ ಇದನ್ನೆಲ್ಲ ಮಾಡ್ತಾ ಇರೋದು ಅಂತ ಬಂದು ಹೇಳು. ಅದ್ರ ಮೇಲೆ ನಿನಗೇನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ, ಅದು ಬಿಟ್ಟಾಗೋಣ, ಬೇರೆ ಏನು ವಿಷಯ ಬೇಡ, ಗೊತ್ತಾಯ್ತಾ? ನೀನಾಗೆ ಬಂದರೆ ನೀನು ಬಾ. ಅದೇ ಥರ ಇವಂದೊಂದು ಅಪ್ಪ ಇದ್ದ, ಆ ಸೂಳೆ ಮಗ ಯಾರಂತ ಹೇಳಿದರೆ ಪ್ರವೀಣ್ ಲೋಬೋ ಅನ್ನೋ ಹೆಸರಲ್ಲಿ ಅಕೌಂಟ್ ಮಾಡ್ಕೊಂಡಿದ್ದ. ನನಗೆ ಅವನ ಮನೆದು, ಅವನ ತಾಯಿದು, ಅವನ ತಾಯಿ ಏನು ಮಾಡ್ತಾಳೆ, ಅವನದು ಮನೆದು ಪರಿಸ್ಥಿತಿ ಅದೆಲ್ಲ ನನಗೆ ಮಾತಾಡಬೇ ಮಾತಾಡೋ ಅವಶ್ಯಕತೆ ಇಲ್ಲ. ಈ ಸುಳೆ ಮಕ್ಕಳು ಮಾಡೋಂಥ ವಿಚಾರನ ನಾನು ನಿಮಗೆ ಹೇಳ್ತಿದ್ದೀನಿ. ಆ ನವೀನ್ ಗೌಡ ಹೆಂಗಿದ್ದಾನೆ ಹಂಗೆ ಅವನಿಗೊಬ್ಬ ಅಪ್ಪ ಪ್ರವೀಣ್ ಲೋಬೋ ಅಂತ ಇದ್ದಾನೆ. ಆ ಪ್ರವೀಣ್ ಲೋಬೋ ಕೂಡ ಎಲ್ಲರ ಎಲ್ಲರ ಮನೆ ಎಲ್ಲರೂ ಹೋರಾಟಗಾರರದ್ದು ಎಲ್ಲರದ್ದು ಫೋಟೋನ ಬೆತ್ತಲೆ ಬೆತ್ತಲೆ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದ, ಕೆಟ್ಟ ಕೆಟ್ಟದಾಗಿ ಬರೀತಾ ಇದ್ದ. ಈ ಸುಳೆ ಮಗ ಸುಮಾರು ವರ್ಷದಿಂದ ಯಾರು ಅಂತ ನಮ್ಮ ಯಾವುದೇ ಹೋರಾಟಗಾರರಿಗೆ ಗೊತ್ತಾಗಲಿಲ್ಲ. ಎಲ್ಲೂ ಕೂಡ ಅವನದು ಹೆಸರು ಹೇಳಿ ಕಂಪ್ಲೇಂಟ್ ಕೊಡೋಕೆ ಹೋದ್ರೂ ಪೊಲೀಸ್ ಸ್ಟೇಷನಲ್ಲಿ ತಗೊಳ್ಳಲ್ಲ. ನಾನೆಲ್ಲ ಕರ್ನಾಟಕದ ಪೊಲೀಸ್ ಅವರಿಗೆ ಹೇಳೋದು ವಿಷಯ ಇಷ್ಟೇ, ಇಂಥ ಫೇಕ್ ಅಕೌಂಟ್ ಅವ್ರನ್ನ ಯಾವ ರೀತಿ ಹಿಡಿಬಹುದು ಅಂತ ನಾನೇ ಇವಾಗ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಈಗ ನಾನು ಈ ಫೇಕ್ ಅಕೌಂಟ್ ಯಾರ್ಯಾರು ಇವ್ರು ಏನೆಲ್ಲ ಮಾಡ್ತಾರೆ ಅದನ್ನು ಹೇಳ್ತಿದ್ದೀನಿ, ಇವ್ರ ಕೈಲಿ ಯಾರು ಮಾಡಿಸ್ತಿದ್ದಾರೆ ಅದನ್ನು ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ಈ ಸುಳೆ ಮಕ್ಕಳನ್ನ ಹೆಂಗೆ ಹಿಡಿಬಹುದು ಅಂತ ನಾನು ಈ ಕರ್ನಾಟಕದ ಪೊಲೀಸವರಿಗೆ ನಾನೇ ಹೇಳ್ಕೊಡ್ತೀನಿ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರದ್ದು ಡಿಟೇಲ್ ಹೆಂಗೆ ತೆಗಿಬೇಕು ತೆಗಿಬಹುದು ಅಂತ ನಾನೇ ಹೇಳ್ತೀನಿ. ವಿಡಿಯೋ ಕೊನೆವರೆಗೆ ನೋಡಿ. ಈ ಪ್ರವೀಣ್ ಲೋಬೋ ಅನ್ನೋನು ಕೆಟ್ಟ ಕೆಟ್ಟದಾಗೆಲ್ಲ ಆಗ್ತಾಯಿದ್ದ, ನನ್ನ ಮನೆಯವ್ರದ್ದು ಕೂಡ ಆಗ್ತಾನೆ. ಆದರೆ ನಮ್ಮ ಮಹಾರಾಷ್ಟ್ರದ ಪೊಲೀಸವರು ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಕೊಂಡಿಲ್ಲ. ನಾನು ಹೋಗ್ಬಿಟ್ಟು ಎಫ್ ಐ ಆರ್ ಹಾಕ್ತೀನಿ, ನವೀನ್ ಗೌಡ ಅದ್ರ ಮೇಲೆ ಈ ಪ್ರವೀಣ್ ಲೋಬೋ. ಇದರಲ್ಲಿ ಪ್ರವೀಣ್ ಲೋಬೋ ಬೇವರ್ಸಿನ ನಾಯಿ ಇವನು ಯಾರಂತ ಗೊತ್ತಾಗುತ್ತೆ. ಅವನನ್ನು ಹಿಡಿತಾರೆ, ಅರೆಸ್ಟ್ ಮಾಡ್ತಾರೆ. ಅದ್ರ ಮೇಲೆ ಅವನನ್ನು ಪೊಲೀಸ್ ಸ್ಟೇಷನಿಗೆ ಕರೆಸ್ತಾರೆ, ಎಲ್ಲ ಆಗುತ್ತೆ ಅಲ್ಲಿ ಮಂಗಳೂರಲ್ಲಿ ಎಲ್ಲ ಆಗುತ್ತೆ. ಅದು ಕೂಡ ಮುಂಬೈಯಿಂದ ಬರುವಂಥ ಪೊಲೀಸವ್ರು ಮಾಡೋದು. ಅದನ್ನೆಲ್ಲ ಮಾಡಿಸಿದ್ದು ಯಾರಂತ ಹೇಳಿದರೆ ಅಣ್ಣಾ ಬಾಂಡ್ ಅಂತ ಒಬ್ಬರು ಮುಂಬೈಯಲ್ಲಿದ್ದಾರೆ. ನಿಮಗೆಲ್ರಿಗೂ ಗೊತ್ತಿರ್ಬೋದು ಅಣ್ಣಾ ಬಾಂಡ್. ಅಣ್ಣಾ ಬಾಂಡ್ ಮಾತ್ರ ಮಾಡಿಸಿರೋದು, ಅದನ್ನು ಬೇರೆ ಯಾರು ಮಾಡಿಸಿದ್ದಲ್ಲ. ಅಣ್ಣಾ ಬಾಂಡ್ ಅನ್ನೋರು ಏನು ಮಾಡ್ತಾರೆ, ಹೋಗ್ಬಿಟ್ಟು ಎಫ್ ಐ ಆರ್ ಮಾಡಿಸ್ತಾರೆ ಕ್ರೈಮ್ ಬ್ರಾಂಚಲ್ಲಿ. ಅಲ್ಲಿ ಏನಾಗುತ್ತೆ, ನವೀನ್ ಗೌಡದು ಮತ್ತು ಪ್ರವೀಣ್ ಲೋಬೋದು ಡೀಟೇಲ್ ಗೊತ್ತಾಗುತ್ತೆ. ಪ್ರವೀಣ್ ಲೋಬೋ ಏನು ಮಾಡ್ತಾನೆ, ಸ್ಟೇಷನಿಗೆ ಹೋಗ್ತಾನೆ, ಬೇಲ್ ಮಾಡಿಸ್ಕೊಳ್ತಾನೆ. ಅವನ ಸೈಡಿಗೆ ಇರಲಿ, ಬೇಲ್ ಮಾಡಿಸ್ಕೊಂಡಿದ್ದಾನೆ, ಅವನ ಸೈಡಿಗೆ ಇರಲಿ. ಆ ನೈ ಸೊಳೆ ಮಗ ಯಾರು ಅಂತ ನಾನು ಇವಾಗ ಇಲ್ಲಿ ಬೇಕಾದರೆ ಫೋಟೋನು ತೋರಿಸ್ಬೋದು ಒಂದು, ಆದ್ರೂ ನಾನು ತೋರಿಸಲ್ಲ. ಯಾಕಂತ ಹೇಳಿದರೆ ಅದು ಯಾಕೆ ತೋರಿಸಲ್ಲ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿದೆ, ಯಾಕೆ ನಾನು ತೋರಿಸ್ಬಾರ್ದು ಅಂತ. ಯಾವಾಗ ತೋರಿಸ್ಬೇಕು ಆವಾಗ ತೋರಿಸ್ತೀನಿ. ಈಗ ಒಂದು ಫೋಟೋ ತೋರಿಸಲ್ಲ. ಒಟ್ರಾಸಿ ಪ್ರೊಫೆಸರ್ ಪ್ರವೀಣ್ ಲೋಬೋ ಅನ್ನೋ ಬೇವರ್ಸಿ ಸೂಳೆ ಮಗ ಯಾರು ಅನ್ನೋದು ಗೊತ್ತಾಯಿತು. ಅವನು ಕೊಕ್ಕಡದವನು, ಅವನ ಹೆಸರು ಯಶವಂತ ಗಟ್ಟಿ ಅಂತ. ಈ ಸೂಳೆ ಮಗ ಮಾಡಿದ್ನೆಲ್ಲ ಮಾಡ್ತಾಯಿದ್ದ. ಅದ್ರ ಮೇಲೆ ನನಗೆ ಅದರಲ್ಲಿ ಬರೆದಾಗ್ತಾನೆ, ನೀನು ನಿನ್ನ ಅಪ್ಪನಿಗೆ ಹುಟ್ಟಿದರೆ ನನ್ನನ್ನು ಯಾರು ಅಂತ ಕಂಡಿಡಿ ಅಂತ ಹೇಳಿದ್ದ. ಪ್ರೊಫೆಸರ್ ಪ್ರವೀಣ್ ಲೋಬೋ ಯಶವಂತ ಗಟ್ಟಿ ರಂಡಿ ಸೂಳೆ ಮಗನೇ, ಗೊತ್ತಾಯ್ತಲ್ವಾ ನಾನು ಯಾರಿಗೆ ಹುಟ್ಟಿರೋದು ಅಂತ. ಇವಾಗ ನೀನು ಯಾರಿಗೆ ಹುಟ್ಟಿರೋದಂತ ಗೊತ್ತಾಯ್ತು ನಮಗೆ. ನೀನು ಹುಟ್ಟಿದ್ದು ನಿನ್ನನ್ನು ಸಾಕ್ತಾ ಇದ್ದಾನಲ್ಲ ಬೇವರ್ಸಿ ಸೂಳೆ ಮಗ, ಅವನಿಗೆ ನೀನು ಹುಟ್ಟಿರೋದು, ರಂಡಿ ನಾಯಿ ನೀನು. ಇರಲಿ, ನಿನಗೊಂದು ಮಾತು ಹೇಳಿದ್ದೆ, ಅದು ಯಾವತ್ತಿಗೂ ನೆನ್ಪಿಡ್ಕ ನೀನು. ನಿನ್ನ ಬಗ್ಗೆ ಹೇಳೋಕ್ಕೆ ಮಾತ್ರ ನನಗೆ ಅಧಿಕಾರ ಇದೆ. ನಿನ್ನ ಫೋಟೋನ ನಾನು ತೋರಿಸಲ್ಲ. ಎಲ್ಲಿ ತೋರಿಸ್ಬೇಕು ನಿನ್ನ ಫೋಟೋನ ಅವತ್ತಲ್ಲಿ ನಾನು ತೋರಿಸ್ತೀನಿ. ಯಾಕೆ ಸುಮ್ಮನೆ ಇದ್ದೀನಿ ಅದು ನೀನು ಯೋಚನೆ ಮಾಡು. ಈ ನವೀನ್ ಗೌಡ ಅನ್ನೋನು ಯಾರಿದ್ದಾನಲ್ಲ, ಆ ಬೇವರ್ಸಿಗೆ ಹಂಗಾಗಿದೆ, ನನ್ನ ಬಗ್ಗೆ ನಂದು ಡಿಟೇಲ್ ಏನು ಬಂದಿಲ್ಲ ಅಂತ. ಸೂಳೆ ಮಗನೇ ಕಾದಿರು, ನಿನಗೂ ಇದೆ, ನಿನ್ನನ್ನು ಬಿಡಲ್ಲ. ಈಗ ಮೂರನೇ ಅವನ ಬಗ್ಗೆ ಹೋಗೋಣ. ಇನ್ನೊಬ್ಬ ನಾನು ಎಫ್ ಐ ಆರ್ ಮಾಡಿಸಿದಾಗ ನವೀನ್ ಗೌಡ, ದೀಪಕ್ ಶೆಟ್ಟಿ, ಒಬ್ಬ ದೀಪಕ್ ಶೆಟ್ಟಿ ಅಂತ ಒಬ್ಬ ಇದ್ದಾನೆ, ಒಬ್ಬ ನವೀನ್ ಗೌಡ, ಇನ್ನೊಬ್ಬ ಪ್ರೊಫೆಸರ್ ಪ್ರವೀಣ್ ಲೋಬೋ. ದೀಪಕ್ ಶೆಟ್ಟಿನ ಹೋಗ್ಬಿಟ್ಟು ಬೆಂಗಳೂರಲ್ಲಿ ಹಿಡಿತಾರೆ. ಇವನು ಕುಡುಕ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಕುಡುಕ. ಏ ಬೇವರ್ಸಿ ಸುಳೆ ಮಗನೇ, ನೀನು ಕೂಡ ಕಚಡ, ನೀನು ನೀನು ನಿನ್ನ ಅಪ್ಪನಿಗೆ ಹುಟ್ಟಿದವನೇ ಅಲ್ಲ ನೀನು. ಈ ಬೇವರ್ಸಿ ಏನು ಮಾಡ್ತಾನೆ, ಇವನಿಗೆ ಮೊದಲು ಹೇಳ್ಬೇಕಂತ ಹೇಳಿದ್ರೆ ಇವನಿಗೆ ತುಣ್ಣೇನೇ ಇಲ್ಲ ನಾಯಿ ಸುಳೆ ಮಗನಿಗೆ. ಮದುವೆ ಆಗಿದ್ದಾನೆ, ಹೆಂಡ್ತಿ ಬಿಟ್ಟು ಹೋಗಿದ್ದಾಳೆ. ಈ ಬೇವರ್ಸಿದು ಬೇಕಾದ್ರೆ ನಾನು ಇಲ್ಲಿ ಫೋಟೋ ತೋರಿಸ್ಬೋದು, ನಾನು ಫೋಟೋ ತೋರಿಸಲ್ಲ. ಇನ್ಯಾರೋ ಫೇಕ್ ಅಕೌಂಟು ಅಕೌಂಟ್ ಮಾಡಿಕೊಂಡು ಅದರಲ್ಲಿ ಬೇಕಾದ್ರೆ ಅವ್ನು ಫೋಟೋ ಹಾಕ್ಬಿಟ್ಟು ಇವನೇ ಅಂತ ತೋರಿಸ್ತಾರೆ. ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ. ನಾನು ಇಲ್ಲಿ ಫೋಟೋ ತೋರಿಸ್ತಾ ಇಲ್ಲ. ನಾನು ಯಾರಿಗೆ ಹೇಳ್ತಾ ಇದ್ದೀನಿ, ಆ ಸೂಳೆ ಮಗನಿಗೆ ಗೊತ್ತಾದರೆ ಸಾಕು. ಈ ದೀಪಕ್ ಶೆಟ್ಟಿ ಏನು ಮಾಡ್ತಾನೆ, ರಂಡಿಗೆ ಹುಟ್ಟಿರೋ ಮಿಂಡ್ರಿ ಸೂಳೆ ಮಗ, ಇವನಿಗೆ ತುಣ್ಣೇನೇ ಇಲ್ಲ. ಮದುವೆ ಆಗಿಬಿಟ್ಟು ಎಂಟು ವರ್ಷ ಹೆಂಡತಿ ಜೊತೆ ಇರ್ತಾನೆ. ಸರಿ, ಏನೋ ಇವನ ಹತ್ರ ಮಾಡೋಕ್ಕಾಗಲ್ಲ, ಅವಳು ಬಿಟ್ಟು ಹೋಗ್ತಾಳೆ. ಹೌದಲ್ವೇ, ನಾನು ಸತ್ಯ ಹೇಳ್ತಿದ್ದೀನಿ ತಾನೆ. ಬೇವರ್ಸಿ ಸುಳೆ ಮಗನ್ನ ಮನೆಯಿಂದ ಒದ್ದು ಹೊರಗೆ ಹಾಕಿದ್ದಾರೆ. ಈಗ ಏನು ಮಾಡ್ತಾನೆ ಈ ರಂಡಿ ನನ್ನ ಮಗ, ಬರ್ದಾಕ್ತಾನೆ, ನಮ್ಮದು ಫೋಟೋ ಹಾಕ್ತಾನೆ, ನಮ್ಮ ಮನೆಯವ್ರ ಬಗ್ಗೆ ಹಾಕ್ತಾನೆ. ಇವನು ಕುಣ್ಣಾಬಾಂಡ್ ಅಂತ ಹೇಳ್ತಾನೆ. ಕುಣ್ಣಾಬಾಂಡ್ ಅಂದರೆ ಏನು? ಕುಣ್ಣಾಬಾಂಡ್ ಅಂದ್ರೆ ಏನು? ನಿಂದು ಮನೆಯವ್ರು ಯಾರಾದ್ರೂ ಬಂದು ನಂದು ತಗೊಂಡಿದ್ರ ಬಾಯಲ್ಲಿ ಸೂಳೆ ಮಗನೇ, ನಿನ್ನ ಬಗ್ಗೆ ಏನು ಹೇಳೋದು ಬೇಡ ಅಂತಿದ್ದೆ. ಅದ್ರ ಮೇಲೆ ಈ ಬೇವರ್ಸಿದ ಎಫ್ ಐ ಆರಲ್ಲಿ ಹೆಸರಿರುತ್ತೆ. ಆವಾಗ ಈ ಸೊಳೆ ಮಗ ಬರ್ತಾನೆ ಬೊಂಬೈಗೆ. ಬರುವಾಗ ಏನು ಮಾಡ್ತಾನೆ, ಇಲ್ಲಿ ಒಂದು ಏಳೆಂಟು ಹತ್ತು ಹೆಂಗಸ್ರನ್ನ ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನಲ್ಲಿ ಕೂತಿರ್ತಾನೆ. ನನಗೆ ಗೊತ್ತಿಲ್ಲ, ನಾನು ಈ ಬೇವರ್ಸಿ ಬರೋದಲ್ವಾ, ಏನು ನನ್ನನ್ನು ಕರೆದಿದ್ರು ಪೊಲೀಸ್ ಸ್ಟೇಷನ್ಗೆ. ನಾನು ಸುಮ್ಮನೆ ಹೋದೆ. ಅವತ್ತಿನ ದಿವಸ ನಾನು ಒಬ್ಬನೇ ಹೋದೆ. ಪೊಲೀಸಿಂದ ಪೊಲೀಸ್ ಸ್ಟೇಷನಿಂದ ಫೋನ್ ಬಂತು, ಬರಬೇಕು, ಅವನು ಬಂದಿದ್ದಾನೆ ಅಂತ ಹೋದೆ. ಹೋಗ್ಬಿಟ್ಟು ಕೇಳಿದರು, ವಿಚಾರನ ಹೇಳಿದೆ ಅಷ್ಟೇ. ಆವಾಗ ಈ ಬೇವರ್ಸಿ ಇನ್ನೊಂದು ಇಬ್ಬರನ್ನ ಇಲ್ಲಿ ಅವ್ರನ್ನ ಕರ್ಸ್ಕೊಂಡು ಬಂದಿರ್ತಾನೆ. ಅದರಲ್ಲಿ ಅದು ಒಬ್ಬ ಮಧ್ಯಾಹ್ನನೇ ಕುಡ್ಕೊಂಡು ಬಂದಿದ್ದಾನೆ, ಲೋಪರ್ ಸುಳೆ ಮಗ. ಅಲ್ಲಿ ಬಂದು ಸ್ವಲ್ಪ ಶಾನ್ಪಟ್ಟಿ ಮಾಡ್ತಾಯಿದ್ದ. ಶಾನ್ಪಟ್ಟಿ ಅಂತ ಹೇಳಿದರೆ ಹುಷಾರಿಗಿರಿ ಮಾಡೋದು. ಯಾಕಂತ ಹೇಳಿದರೆ ಪೊಲೀಸ್ ಸ್ಟೇಷನಿಗೆ ಬಂದಿದ್ದಾರೆ, ಅಲ್ಲಿ ಏನೋ ಮುಕ್ಕಾಲು ಕಾಸು ಅವ್ರಿಗೆ ಕೊಟ್ಟಿದ್ದಾರಾ ಅದೇನೋ ನನಗೆ ಗೊತ್ತಿಲ್ಲ. ಒಂದು ಹತ್ತು ಹೆಂಗಸ್ರನ್ನ ಕರ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಒಂದು ಹೆಂಗಸು ನನಗೆ ಗುರ್ತದವ್ರೆ, ಅವ್ರು ನನಗೆ ಫೋನ್ ಮಾಡಿ ಹೇಳಿದರು, ನೋಡಿ ಅಣ್ಣ ಈ ಥರ ಇದೆ, ಇವರು ಒಂದು ಇಬ್ಬರನ್ನ ಕರ್ಕೊಂಡು ಬಂದುಬಿಟ್ಟು ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ, ಜಗಳ ಮಾಡೋ ಪ್ಲ್ಯಾನಲ್ಲಿ ಇದ್ದಾರೆ, ನಮ್ಮನ್ನು ಒಡ್ಸೋಕೆ ಅಂತ ಕರೆಸಿದ್ದಾರೆ ಅಂತ. ನಾನು ಅಂದ್ಕೊಂಡೆ, ಓಹೋ ಈ ಪ್ಲ್ಯಾನ ನಿಮ್ಮದು. ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಹೆಂಗಸ್ರನ್ನ ಮುಂದೆ ಕರ್ಕೊಂಡು ಬರೋದು, ಅದ್ರ ಮೇಲೆ ಇನ್ನು ಈ ಬೇವರ್ಸಿ ಜೊತೆ ಯಾರೋ ಒಂದು ಇಬ್ಬರು ಬಂದಿದ್ರು. ಆ ಬೋಳಿ ಮಕ್ಕಳಿಗೆ ತಾಕತ್ತಿದ್ರೆ ಅವ್ರು ಇಲ್ಲೇ ಬೊಂಬೆಯವರೇ, ಆ ಸುಳೆ ಮಕ್ಕಳು ಯಾವತ್ತು ಬೇಕಾದ್ರೆ ನನ್ನ ಮುಂದೆ ಬರ್ಬೋದು, ನನ್ನ ಹತ್ರ ಮಾತಾಡ್ಬೋದು, ಅದು ಬೇರೆ ವಿಚಾರ. ಅವ್ರು ಯಾರಂತ ನನಗೆ ಗೊತ್ತಿಲ್ಲ. ಇಬ್ಬರು ಬಂದಿದ್ರು ಇವನ ಜೊತೆ, ನಾಯಿ ಜೊತೆ, ಈ ದೀಪಕ್ ಶೆಟ್ಟಿ ಜೊತೆ. ಅವರು ಯಾರೇ ಆಗಿರಲಿ, ಅವ್ರು ನಂದು ತುಣ್ಣೆಗೆ ಸಮ. ಅವರು ಕೂಡ ನೋಡ್ಬೋದು ಬೇಕಾದ್ರೆ ವಿಡಿಯೋ. ನಿಮ್ಮ ಹತ್ರ ಏನಾದರೆ ತರ್ಕೊಳ್ಳೋಕ್ಕಾಗೋದಾದರೆ ಬೇವರ್ಸಿಗಳ ನೀವು ಬೇರೆ ರೀತಿಲಿ ಬನ್ನಿ. ಹೆಂಗಸ್ರನ್ನ ಕರ್ಕೊಂಡು ಬಂದು ನೀವು ಹುಷಾರಿಗಿರಿ ಮಾಡೋದೇ ಬೇಡ. ನಿಮ್ಮ ಹತ್ರ ತಿಕ್ಕದಲ್ಲಿ ದಮ್ ಇದ್ದರೆ ನಾಯಿ ಸುಳೆ ಮಕ್ಕಳ ನನ್ನನ್ನು ಕರೀರಿ ಬೇಕಾದ್ರೆ, ನಾನು ಬರ್ತೀನಿ, ತೋರಿಸ್ತೀನಿ. ನಾನು ಯಾರು, ನಾನು ಏನು ಮಾಡ್ಬೋದು ನಾನು ತೋರಿಸ್ತೀನಿ. ನಿಮ್ಮ ತಿಕ್ಕದಲ್ಲಿ ಎಷ್ಟು ದಮ್ಮಿದೆ, ನಿಮ್ಮನ್ನು ನಿಮ್ಮ ಅಪ್ಪಂದ್ರು ಯಾರು ಕಳಿಸಿದ್ದಾರೆ, ಅದು ಅದ್ರ ಪವರ್ ನೀವು ತೋರಿಸಿ. ನಾಯಿಗಳ ಬಿಟ್ಬಿಡಿ ನೀವು, ನಿಮಗೆ ಅಂತ ನಾನು ಕೇರ್ ಮಾಡಲ್ಲ, ಸೈಡ್ ಹೋಗಿ ನೀವು ನಾಯಿಗಳು ನೀವು. ನಾನು ಇವಾಗ ಏನು ಮಾತಾಡ್ತಿದ್ದೀನಿ, ಈ ಬೇವರ್ಸಿಗಳ ಬಗ್ಗೆ ಮಾತಾಡ್ತಿದ್ದೀನಿ. ಇವ್ರೇನು ಮಾಡಿದರು, ಕರ್ಸ್ಬಿಟ್ಟು ಆ ಹೆಂಗಸರ್ನಲ್ಲಿ ಕೂರಿಸ್ಬಿಟ್ಟು ನನ್ನ ಜೊತೆ ಜಗಳ ಮಾಡಬೇಕು ಆ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡ್ರು. ನಂದಲ್ಲಿ ಏನು ಕೆಲಸ ಇತ್ತು ಅಂತ ಹೇಳಿದರೆ, ಪೊಲೀಸ್ ಸ್ಟೇಷನಲ್ಲಿ ಕರೆಸಿದ್ದು ಇಷ್ಟಕ್ಕೆ ಇವನು ಏನು ಬರೆದಾಕಿದ್ದಾನೆ, ಇವನು ಅವನ ಬಗ್ಗೆ ಒಂದು ಮಾಹಿತಿ ನನ್ನ ಹತ್ರ ಕೇಳೋಕ್ಕಿತ್ತು, ಒಂದು ಅರ್ಧ ಗಂಟೆದ ಕೆಲಸ ಇತ್ತು, ನಾನು ಹೋದೆ. ನನ್ನ ಕೆಲಸ ಮಾಡಿಕೊಂಡು ಮುಗ್ದು ಮೇಲೆ ನಾನು ಹೊರಗೆ ಬರುವಾಗ ಆ ಹೆಂಗಸು ನನಗೆ ಸಿಕ್ಕಿದ್ರು. ಅವರು ಸಿಕ್ಕಿದ್ರು ಮೀನ್ ನೋಡಿ ಫೋನ್ ಮಾಡಿದರು, ಈ ಥರ ವಿಷಯ ಇದೆ ಅಂತ ಹೇಳಿದರು. ನಾನು ಹೇಳಿದೆ, ಅವ್ರು ಏನು ಶಾಟ ತರ್ಕೊಳ್ತಾರೆ ತರ್ಕೊಳ್ಳಿ, ನನಗೆ ಅದರಲ್ಲಿ ಏನು ಅಗತ್ಯ ಇಲ್ಲ, ನಂದು ಕೆಲಸ ಮುಗೀತು ಅಂತೇಳಿ ನಾನು ಹೋಗಿದ್ದೀನಿ. ಅಕಸ್ಮಾತ್ ನನಗೆ ಈ ಕಚಡಾಗೆ ಹೊಡಿಲೇಬೇಕು ಅಂತ ಇದ್ದಿದ್ರೆ ಈ ಬೇವರ್ಸಿಗೆ ನಾನು ಒಬ್ಬನೇ ಅವತ್ತು ಹೊಡಿತಾ ಇದ್ದೆ. ಇವನ ಜೊತೆ ಇನ್ಯಾರೋ ಇಬ್ಬರು ಬರ್ತಾಯಿದ್ರು, ಅವರಿಗೂ ಆಗ್ತಾಯಿದ್ದೆ ನಾನು ಬೇಕಾದರೆ ಸ್ಟೇಷನಲ್ಲಿ. ಅದು ನನಗೆ ಅಗತ್ಯನೇ ಇರಲಿಲ್ಲ. ಯಾಕಂತ ಹೇಳಿದರೆ ಈ ಕಚಡ ಏಲನ್ನು ಮುಟ್ಟೋ ಅವಶ್ಯಕತೆಯೇ ಇಲ್ಲ. ನಾವು ಯಾಕೆ ಈ ಕಕ್ಕಸ್ ಮೇಲೆ ಕಲ್ಲು ಎತ್ ಎಸ್ದುಬಿಟ್ಟು ನಮ್ಮ ಮುಖಕ್ಕೆ ನಾವು ಯಾಕೆ ಆರಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಈ ಕಚಡ ಬೇವರ್ಸಿಗಳು ಏನು ಮಾಡಿದ್ದಾರೆ, ಬರೀ ಫೇಕ್ ಅಕೌಂಟಲ್ಲಿ ಇರ್ತಾರೆ. ಈ ದೀಪಕ್ ಶೆಟ್ಟಿ ಅನ್ನೋ ಸುಳೆ ಮಗಂದು ಸುಮಾರು ಫೇಕ್ ಅಕೌಂಟ್ ಇದೆ. ಒರಿಜಿನಲ್ ಐಡಿಯಲ್ಲಿ ಏನೋ ಒಂದು ಬರೆದಾಕ್ತಾನೆ ರಂಡಿ ಮಗ, ಇನ್ನು ಫೇಕ್ ಅಕೌಂಟು ಯೂಸ್ ಮಾಡ್ತಾನೆ. ಇದು ಮುಖ್ಯವಾಗಿ ಇವರು ಮಾಡ್ಕೊಂಡಿರೋಂಥದ್ದು. ಆಮೇಲೆ ಎಫ್ ಐ ಆರ್ ಮೇಲೆ ಒಂದು ಇನ್ನೂ ಎರಡು ಮೂರು ಜನದ ಹೆಸರಿದೆ, ಅವರೆಲ್ಲ ಬೇಕಾಗಿಲ್ಲ ನಮಗೆ, ಇರಲಿ. ಈ ಮುಖ್ಯವಾಗಿ ಈ ಇಬ್ಬರ ಬಗ್ಗೆ ನಾನು ಹೇಳಿದೆ, ಅದರಲ್ಲಿ ಒಬ್ಬ ಒಂದು ದೀಪಕ್, ಮೂರು ಜನ ಒಟ್ಟಿಗೆ ಎಲ್ಲರ ಮೇಲೆ ಕೇಸಾಗಿದೆ. ಇವಾಗ ಈ ದೀಪಕ್ ಶೆಟ್ಟಿ ಅನ್ನೋವನಿಗೆ ಕೇಸ್ ಆದಮೇಲೆ ಅವನು ಕೂಡ ಬೇಲ್ ಮಾಡ್ಸೋಕೆ ಹೋಗ್ತಾನೆ. ಆವಾಗ ಅಲ್ಲಿ ಬೇಲ್ ರಿಜೆಕ್ಟ್ ಆಗುತ್ತೆ. ಅದ್ರ ಮೇಲೆ ಹೈಕೋರ್ಟಿಗೆ ಹೋಗಿದ್ದಾನೆ. ಇವಾಗ ನವೆಂಬರ್ ಹದಿನೇಳಕ್ಕೆ ಅವನಿಗೆ ಡೇಟ್ ಕೊಟ್ಟಿದ್ದಾರೆ, ನಿನಗೆ ಮಾಡ್ತೀನಿ ಇರು, ಎಲ್ಲಿ ಹೆಂಗೆ ಮಾಡಬೇಕು ಅದು ಚೆನ್ನಾಗಿ ಗೊತ್ತಿದೆ, ಅಷ್ಟು ಸುಲಭ ಅನ್ಕೋಬೇಡ. ಅಣ್ಣೋ ಬಾಂಡ್ ಅಂತ ಹೇಳಿದರೆ ಅಷ್ಟು ಸುಲಭ ಅನ್ಕೋಬೇಡ, ಗೊತ್ತಾಯ್ತಾ? ನಿಂದು ಚರ್ಬಿ ಹೆಂಗೆ ಇಳಿಸ್ಬೇಕು ನಾನು ಚೆನ್ನಾಗಿ ಇಳಿಸ್ತೀನಿ, ಅದು ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ಹತ್ರ ನನಗೆ ಏನು ಕಲ್ತು ಕಲ್ತ್ಕೋಬೇಕನ್ನೋದು ಇಲ್ಲ. ಆಮೇಲೆ ನಿಂದು ಯಾವುದೇ ಅಪ್ಪಂದ್ರೆ ಇದ್ದರೆ ಅವರಿಗೆ ಭಯ ಪಡೋವಂಥವನು ನಾನಲ್ಲ, ಅದು ನಿನ್ನ ಹತ್ರ ಕ್ಲಿಯರ್ ಆಗಿರಲಿ. ನಿನಗೆ ಒಡಿಸ್ಬೇಕೇ ಅನ್ನೋದಾಗಿರ್ತಾ ಇದ್ದರೆ ನನ್ನ ಹತ್ರ ಸುಮಾರು ಹೆಂಗಸರಿದ್ದಾರೆ, ಅರ್ಥ ಆಯ್ತಾ? ನಾನು ಕಳಿಸ್ಬೋದು. ಆ ವಿಚಾರ ವಿಚಾರ ನಾನು ಯೋಚನೆನೇ ಮಾಡಲಿಲ್ಲ, ನಾನು ಸುಮ್ಮನೆ ಇದ್ದೆ. ಯಾಕಂತೇಳಿದರೆ ಕಾನೂನು ಪ್ರಕಾರ ಕೇಸ್ ಹಾಕಿದ್ದೀನಿ, ನಿನ್ನನ್ನು ಎಲ್ಲಿ ಒದ್ದು ಒಳಗೆ ಹಾಕಿಸ್ಬೇಕು ಅಲ್ಲಿ ನಾನು ಹಾಕಿಸ್ತೀನಿ. ನಿನ್ನ ಅಪ್ಪಂದ್ರೆ ನಿನ್ನನ್ನು ಯಾರು ರಕ್ಷಣೆ ಮಾಡ್ತಾ ಮಾಡ್ತಾರೆ, ನೀನು ಮಾಡ್ಸೋಕ್ಕೆ ಪ್ರಯತ್ನ ಪಡ್ತಾ ಇರು, ನಿನ್ನನ್ನು ನಾನು ಎಲ್ಲಿ ನೋಡ್ಕೋಬೇಕು ಅಲ್ಲಿ ನೋಡ್ಕೊಳ್ತೀನಿ, ಬಿಟ್ಟುಬಿಡಿ. ಇವಾಗ ಈ ಬೇವರ್ಸಿಗಳು ಮಾಡಿರುವಂತಹ ಫೇಕ್ ಅಕೌಂಟ್ ಬಗ್ಗೆ ನಾನು ನಿಮಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಇನ್ನಷ್ಟು ಫೇಕ್ ಅಕೌಂಟ್ಗಳಿದ್ದಾವೆ, ಇನ್ನಷ್ಟು ಇವರು ಬರೆದು ಹಾಕ್ತಾ ಇರ್ತಾರೆ. ಆದರೆ ಫೇಕ್ ಅಕೌಂಟ್ ಅವ್ರನ್ನ ಹಿಡಿಯೋದು ಯಾವ ಥರ ಅಂತೇಳಿ ನಾನು ಈ ನಮ್ಮ ಕರ್ನಾಟಕ ಪೊಲೀಸವ್ರಿಗೆ ಹೇಳ್ಕೊ ಹೇಳ್ಕೊಡ್ತೀನಿ. ಇವಾಗ ನವೀನ್ ಗೌಡನ ಮೇಲೆ ಸುಮಾರು ಕೇಸ್ ಆಗಿದೆ, ದೀಪಕ್ ಶೆಟ್ಟಿ ಮೇಲೆ ಸುಮಾರು ಕೇಸ್ ಆಗಿದೆ, ಪ್ರವೀಣ್ ಲೋಬೋ ಮೇಲೆ ಸುಮಾರು ಕೇಸ್ ಮಾಡಿದರು. ಫೇಕ್ ಅಕೌಂಟ್ ಅಂತ ಹೇಳ್ಬಿಟ್ಟೆ ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ. ಆದರೆ ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಮಾತ್ರ ತಗೊಂಡಿದ್ದಾರೆ, ಇಷ್ಟರವರೆಗೂ ಅವರನ್ನು ಹಿಡಿಲಿಲ್ಲ. ಕೆಲವೊಂದು ಪೊಲೀಸ್ ಸ್ಟೇಷನಿಗೆ ನಾನೇ ಕೊಟ್ ನಾನೇ ಯಶವಂತ್ ಗೌಡದ್ದು ಡಿಟೇಲ್ ಕೊಟ್ಟಿದ್ದೀನಿ, ದೀಪಕ್ದು ಕೊಟ್ಟಿದ್ದೀನಿ. ಇರಲಿ, ಇವರಿಗೆಲ್ಲ ಫೈನಾನ್ಷಿಯಲ್ ಸಪೋರ್ಟ್ ಯಾರು ಮಾಡ್ತಾಯಿದ್ದಾರೆ? ಇವಾಗ ದೀಪಕ್ ಶೆಟ್ಟಿಗೆ ಎಷ್ಟು ಕೇಸ್ ಆಗಿದೆ ಅದರೆಲ್ಲರದ್ದು ಹಿಂದೆ ಬೆಂಗಳೂರಲ್ಲೇ ಅವನ ಮೇಲೆ ನಾಲ್ಕು ಕೇಸ್ ಇತ್ತು, ಎಫ್ ಐ ಆರ್ ನನ್ನ ಹತ್ರ ನಂಬರ್ ಇದೆ. ಇಲ್ಲಿ ಬಾಂಬೆಯಲ್ಲಿ ಆಗಿರೋದೊಂದು, ಈಗ ಅವನ ಮೇಲೆ ಐದು ಕೇಸ್ ಇದೆ. ಐದು ಕೇಸ್ ಅವನ ಮೇಲಿದೆ. ಐದು ಕೇಸಿಗೂ ಅವ್ನು ಲಾಯರ್ ಹಿಡಿತಾನೆ. ಲಾಯರ್ ಯಾರು? ಅವನ ಅಪ್ಪನ ಮನೆ ಲಾಯರ್ ಅಲ್ಲ, ಒಂದೇ ಲಾಯರ್ ಇರ್ತಾನೆ. ಈ ಎಲ್ಲ ಇವ್ರನ್ನ ರಕ್ಷಣೆ ಮಾಡೋದಕ್ಕೆ ಲಾಯರ್ ಒಬ್ಬರೇ ಇರ್ತಾರೆ. ಅದೇ ಥರ ಯಶವಂತ್ ಗಟ್ಟಿಗೂ ಲಾಯರು. ಇವರು ಮಾಡೋದೆಲ್ಲ ಅಲ್ಕ ಕೆಲಸ, ಇವರಿಗೆ ಲಾಯರ್ ಇರ್ತಾರೆ. ಅವರು ಇವ್ರ ಹತ್ರ ಒಂದು ಪೈಸೆ ನ್ಯಾಯ ಪೈಸೆ ತೊಗೊಳಲ್ಲ. ಅದಕ್ಕೆ ಫೈನಾನ್ಸ್ ಎಲ್ಲಿಂದ ಬರುತ್ತೆ ಅದು ನೀವು ಅರ್ಥ ಮಾಡ್ಕೊಳ್ಳಿ. ಯಾರು ಕೊಟ್ಟಿರ್ಬೋದು, ಆ ಲಾಯರಿಗೆ ಎಲ್ಲಿಂದ ಫೀಸ್ ಬಂದಿರ್ಬೋದು, ಆ ಎಲ್ಲ ಕೇಸಿಗೂ ಲಾ ಅದೇ ಲಾಯರ್ ಯಾಕೆ ಬರ್ತಾರೆ, ಇದೆಲ್ಲ ಎಲ್ರಿಗೂ ಗೊತ್ತಿದೆ. ಅದು ಬಿಡಿ, ಅವ್ರ ಲಾಯರ್ದು ಅವ್ರದ್ದು ಕೆಲಸ, ಅವ್ರು ಎಷ್ಟು ಕೇಸ್ ಬಂದರೂ ತಗೊಳ್ತಾರೆ, ಅವ್ರದ್ದು ಅದು ಡ್ಯೂಟಿ, ಅದು ಅವ್ರು ಮಾಡ್ತಾರೆ, ಅದ್ರ ಬಗ್ಗೆ ನಮಗೆ ಚಿಂತೆ ಇಲ್ಲ. ಆದರೆ ಪೊಲೀಸ್ ಸ್ಟೇಷನಲ್ಲಿ ಇವು ಇಂಥವ್ರ ಮೇಲೆ ಕೇಸು ಅಂತ ಬಂದಾಗ ಫೇಕ್ ಅಕೌಂಟ್ ಮೇಲೆ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಎಲ್ಲ ಪೊಲೀಸ್ ಸ್ಟೇಷನ್ ಅವರಿಗೂ ಹೇಳ್ತಾ ಇದ್ದೀನಿ, ಮೊದಲು ಕ್ರೈಮ್ ಬ್ರಾಂಚಲ್ಲಿ ಹೋಗ್ಬಿಟ್ಟು ನೀವು ಇಂಥ ಫೇಸ್ಬುಕ್ಕಿಂದ ನನಗೆ ಈ ಈ ರೀತಿ ಬರೆದಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದರದ್ದು ಲಿಂಕ್ನ ಕೊಡಬೇಕಾಗುತ್ತೆ. ಒಂದು ಅವನದು ಫೇಸ್ಬುಕ್ ಪ್ರೊಫೈಲ್ ಲಿಂಕ್ ಕೊಡಬೇಕು, ಇನ್ನೊಂದು ಅವನು ಏನು ಬರೆದಾಕಿರ್ತಾನೆ ಅದ್ರದ್ದು ಒಂದು ಶೇರ್ ಅನ್ನೋ ಬಟನ್ ಒತ್ತಿದಾಗ ಅಲ್ಲಿ ಒಂದು ಲಿಂಕ್ ಸಿಗುತ್ತೆ. ಆ ಎರಡು ಲಿಂಕ್ನ ತಗೊಂಡೋಗಿ ಕ್ರೈಮ್ ಬ್ರಾಂಚಲ್ಲಿ ನೀವು ಮೊದಲು ಕೊಡಬೇಕು. ಆನ್ಲೈನ್ ಕಂಪ್ಲೇಂಟು ಹಾಕ್ಬೋದು, ಆಫ್ಲೈನು ನೀವು ಕೊಡ್ಬೋದು. ನಿಮ್ಮ ನಿಮಗೆ ಆನ್ಲೈನ್ ಕಷ್ಟ ಆಗುತ್ತೆ, ನೀವು ಹೋಗ್ಬಿಟ್ಟು ಡೈರೆಕ್ಟು ಕ್ರೈಮ್ ಬ್ರಾಂಚಲ್ಲಿ ಮೊದಲು ಕೊಡಬೇಕು. ಇದನ್ನು ಮೊದಲು ನೀವು ತಿಳ್ಕೊಳ್ಳಿ, ರೂಲ್ ಇರೋದೇ ಆ ಥರ. ನೀವು ನಿಮ್ಮ ನಿಮ್ಮ ಬಗ್ಗೆ ಯಾರೋ ಒಂದು ಬರೆದಾಕಿದ್ದಾರೆ, ಯಾರೋ ಒಂದು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಬೇಡಿ. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ರು ಬರೆದು ತಗೊಳ್ತಾರೆ, ಅವ್ರದ್ದು ಕೆಲಸನೇ ಅದಲ್ಲ.
ಅವರು ನಿಮಗೆ ಹೇಳಬೇಕು, ಇದು ಇಲ್ಲಿದಲ್ಲ, ಇದು ಕ್ರೈಮ್ ಬ್ರಾಂಚ್ದು, ನೀವು ಅಲ್ಲಿಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಿ. ಅವ್ರು ಏನು ಮಾಡ್ತಾರೆ, ಅವಾಗ ಕಂಪ್ಲೇಂಟ್ ತಗೊಂಡು ಕ್ರೈಮ್ ಬ್ರಾಂಚ್ ಅವರು, ಸೈಬರ್ ಕ್ರೈಮ್ ಅವ್ರು ಏನು ಮಾಡ್ತಾರೆ, ಅದನ್ನು ಫೇಸ್ಬುಕ್ ಅವ್ರಿಗೆ ಕಳಿಸ್ಬಿಟ್ಟು ಈ ಅಕೌಂಟ್ ಮೇಲೆ ಎಫ್ ಐ ಆರ್ ಆಗಿದೆ. ಯಾವತ್ತೂ ಕೂಡ ನೀವು ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಇಂಥ ವಿಷಯದಲ್ಲಿ ಅವ್ರು ಎಫ್ ಐ ಆರೇ ಮಾಡಬೇಕು. ಪೊಲೀಸವ್ರು ಏನು ಮಾಡ್ತಾರೆ, ಎನ್ ಸಿ ತಗೊಳ್ತಾರೆ. ಸುಮಾರು ಕೇಸ್ ಮೇಲೆ ಎನ್ ಸಿ ತಗೊಂಡಿದ್ದಾರೆ ಕರ್ನಾಟಕದಲ್ಲಿ. ಅದು ಕೂಡ ಬೆಳ್ತಂಗಡಿ, ಉಜಿರೆ, ಈ ರೀತಿ ಎಲ್ಲ ಅಲ್ಲಲ್ಲಿರುವಂಥ ದೇವಸ್ಥಾನದ ಸುತ್ತಮುತ್ತ ಇರೋ ಪೊಲೀಸ್ ಸ್ಟೇಷನಲ್ಲೆಲ್ಲ ಯಾರೇ ಯಾವುದೇ ರೀತಿಯಲ್ಲಿ ಬರೆದು ಹಾಕಿದ್ರು ಇವರು ಎನ್ ಸಿ ತಗೊಳ್ತಾ ಇದ್ದಾರೆ. ಮೊದಲನೇದಾಗಿ ಎಫ್ ಐ ಆರ್ ತಗೋಬೇಕು. ಎಫ್ ಐ ಆರ್ ತಗೊಂಡ ಮೇಲೆ ಅದನ್ನು ಸೈಬರ್ ಕ್ರೈಮ್ ಅವರು ಫೇಸ್ಬುಕ್ ಅವ್ರಿಗೆ ಕಳಿಸ್ತಾರೆ. ಫೇಸ್ಬುಕ್ ಇಂಡಿಯಾದಲ್ಲ, ಹೊರದೇಶದ್ದು. ಅವಾಗ ಅವ್ರು ಏನು ಮಾಡ್ತಾರೆ, ಫೇಸ್ಬುಕ್ ಅವರು ಎಫ್ ಐ ಆರ್ ಆಗಿದೆ ಅಂತ ಹೇಳಿದಾಗ ಮಾತ್ರ ಅವರು ಆ ಫೇಕ್ ಅಕೌಂಟ್ ಯಾರ್ದು ಅಂತ ಹೇಳ್ಬಿಟ್ಟು ಡಿಟೇಲ್ ಕಳಿಸ್ತಾರೆ. ಆ ಡಿಟೇಲ್ ಒಳಗಡೆ ಏನೆಲ್ಲ ಇರುತ್ತೆ ಅಂತ ಹೇಳಿದರೆ, ನೀವು ಯಾವುದೇ ಸಿಮ್ ಕಾರ್ಡ್ ತಗೊಂಡಿರಿ, ಯಾವುದೇ ವೈಫೈ ಯೂಸ್ ಮಾಡ್ತೀರಿ, ಏ ಯಾವುದೇ ಮೊಬೈಲ್ ತಗೊಂಡಿರಿ, ಏನೇ ನೀವು ಮಾಡಿದಾಗಲೂ ನೀವು ಯಾವ ಜಾಗದಿಂದ ನೀವು ಮೆಸೇಜ್ ಕಳಿಸ್ತಾ ಇರ್ತೀರಾ, ಯಾರಿಗೆ ನೀವು ಬರೆದು ಪೋಸ್ಟ್ ಮಾಡ್ತಾ ಇರ್ತೀರಾ, ಇದ್ರದ್ದೆಲ್ಲ ಡಿಟೇಲು, ಇದ್ರದ್ದೆಲ್ಲ ಲೊಕೇಶನು ಏನಾಗುತ್ತೆ ಫೇಸ್ಬುಕ್ ಅವರು ಈ ಸೈಬರ್ ಕ್ರೈಮ್ ಅವ್ರಿಗೆ ಕೊಡ್ತಾರೆ. ಆ ಸೈಬರ್ ಕ್ರೈಮ್ ಅವ್ರು ಏನು ಮಾಡ್ತಾರೆ, ಒಂದು ಸಿ ಡಿ ಮಾಡಿಬಿಟ್ಟು ತಂದು ಪೊಲೀಸ್ ಸ್ಟೇಷನ್ ಅವ್ರಿಗೆ ಕೊಡ್ತಾರೆ. ನೋಡಿ, ಇವಂದೆಲ್ಲ ಡಿಟೇಲ್, ನಮ್ಮದು ಕೆಲಸ ಮುಗೀತು. ಸೈಬರ್ ಕ್ರೈಮ್ ಅವ್ರದ್ದು ಕೆಲಸ ಅಷ್ಟೇ, ಎಫ್ ಐ ಆರ್ ಆಗಿತ್ತು, ನಾವು ನಿಮಗೆ ಕೊಟ್ಟಿದ್ದೀವಿ, ಇಷ್ಟೇ. ಅದ್ರ ಮುಂದಿನ ಕಾರ್ಯಕ್ರಮ ಏನಿದೆ, ತನಿಖೆ ಯಾರು ಮಾಡೋದು? ಪೊಲೀಸವರು. ಪೊಲೀಸವ್ರು ಏನು ಮಾಡ್ತಾರೆ, ಅವರಿಗೆ ಲೊಕೇಶನ್ ಸಮೇತ ಸಿಕ್ಕಿರುತ್ತೆ. ಎಷ್ಟು ಜಾಗದ ಲೊಕೇಶನ್ ಸಿಕ್ಕಿರುತ್ತೆ ಅಷ್ಟು ಜಾಗದು ಕೂಡ ಫೇಸ್ಬುಕ್ ಅವ್ರು ಕೊಟ್ಟಿರ್ತಾರೆ. ಇವರು ಡೈರೆಕ್ಟ್ ಹೋಗ್ಬಿಟ್ಟು ಅವ್ರನ್ನ ಹಿಡಿತಾರೆ. ನೀವು ಸಿಮ್ ಕಾರ್ಡ್ ಯೂಸ್ ಮಾಡಿ ಅಲ್ವಾ ವೈಫೈ ಯೂಸ್ ಮಾಡಿ, ಇದರ ಇದ್ರದ್ದು ಯಾವುದು ಅವಶ್ಯಕತೆ ಅವ್ರಿಗಿಲ್ಲ ಸೈಬರ್ ಡಿಪಾರ್ಟ್ಮೆಂಟಿಗೆ. ಈ ಕರ್ನಾಟಕದವರು ಯಾವ ರೀತಿ ರೂಲ್ ನಿಮ್ಮದು ನಮಗೆ ಅರ್ಥ ಆಗಲ್ಲ, ನಿಮ್ಮದು ಯಾವ ರೀತಿ ಕಾನೂನು ಅದು ಅರ್ಥ ಆಗಲ್ಲ. ತಹಶೀಲ್ದಾರ್ ಆಫೀಸಿಗೆ ಹೋಗ್ಬೇಕಂತ ಹೇಳಿದರೆ ನಿಮ್ಮ ಹತ್ರ ಪರ್ಮಿಷನ್ ತಗೋಬೇಕನ್ನೋದು ಕೂಡ ರೂಲ್ ಇದೆ ಕರ್ನಾಟಕದಲ್ಲಿ. ಇರಲಿ, ಅದೆಲ್ಲ ಅದೆಲ್ಲ ಬೇರೆ ವಿಚಾರ, ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ. ಇವಾಗ ಸೈಬರಲ್ಲಿ ಕೆಲಸ ಇಷ್ಟೇ ಇರೋದು. ಫೇಕ್ ಅಕೌಂಟ್ ಅಂತ ಇದ್ದ ಮೇಲೆ ಅದ್ರ ಮೇಲೆ ಯಾವ ರೀತಿ ಕೇಸ್ ಹಾಕೋದು ಅಂತ ನಾನು ನಿಮಗೆ ಹೇಳಿದ್ದೀನಿ. ಪ್ರತಿಯೊಬ್ಬರು ಅದನ್ನೇ ಮಾಡಿ. ನನಗೆ ಫೇಕ್ ಅಕೌಂಟ್ದು ಅಗತ್ಯನೇ ಇಲ್ಲ, ನಾನು ಆ ಫೇಕ್ ಅಕೌಂಟ್ ವಿಷಯದಲ್ಲೇ ಇಲ್ಲ. ಯಾರೇನು ಮಾಡಿ ಹಾಕ್ತಾರೆ, ಸೌಜನ್ಯ ಪರವಾಗಿ ಮಾತಾಡೋರು ಯಾರು ನನಗೆ ಗೊತ್ತಿಲ್ಲ, ಅವ್ರ ಕಡೆಯವ್ರು ಇರೋರು ಯಾರು ಅದು ನನಗೆ ಗೊತ್ತಿಲ್ಲ. ಯಾರೇ ಆಗಿರಲಿ, ನಿಮಗೆ ಅನ್ನಿಸ್ತಾ ಇದೆಯಾ ಇವನ್ ಫೇಕ್ ಅಕೌಂಟು, ಫೇಕ್ ಅಕೌಂಟ್ನ ಹಿಡಿಯೋದು ಕೆಲಸ ಇಷ್ಟೇ. ಮೊದಲು ಸೈಬರ್ ಕ್ರೈಮಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಹಾಕಿ, ಅಲ್ಲಿಂದ ಕಂಪ್ಲೇಂಟ್ ಹಾಕಿದ ಮೇಲೆ ಅದು ಎಫ್ ಐ ಆರ್ ಆಗಬೇಕು. ಅದ್ರ ಮೇಲೆ ಫೇಸ್ಬುಕ್ ಅವರೆಲ್ಲ ಡೀಟೇಲ್ ಕೊಡ್ತಾರೆ, ಪೊಲೀಸವ್ರ ಕೈಗೆ ಫುಲ್ ನಿಮ್ಮದು ಬಂಡವಾಳ ಬರುತ್ತೆ. ಈ ನವೀನ್ ಗೌಡ ಅನ್ನೋ ಸೂಳೆ ಮಗಂದು ಇಡೀ ಡೀಟೇಲ್ ಇದೆ ನಮ್ಮ ಹತ್ರ, ಕರ್ಕೊಂಡು ಬರ್ತೀನಿ ನಿನ್ನ ಹತ್ರ ಬೋಳಿ ಮಗನೇ, ಕಾದಿರು. ಮುಂಬೈ ಪೊಲೀಸವ್ರನ್ನ ನೀನು ಅಷ್ಟು ಚೀಪ್ ಅನ್ಕೋಬೇಡ, ಗೊತ್ತಾಯ್ತಾ?
ಯಾವ ರೀತಿ ಮಾಡಿಸ್ಬೇಕು ಅದು ನನಗೆ ಗೊತ್ತಿದೆ, ಅಣ್ಣ ಬಾಂಡಿಗೆ ಗೊತ್ತಿದೆ, ಗೊತ್ತಾಯ್ತಾ? ಸೂಳೆ ಮಕ್ಕಳ್ರ, ನನ್ನ ತಂಟೆಗೆ ಬರಬೇಡಿ ನೀವು, ನನ್ನ ತಂಟೆಗೆ ಬರೋದೇ ಬೇಕಾಗಿಲ್ಲ. ನಾನು ಬಂದಿರೋದು ಸೌಜನ್ಯದ ಅತ್ಯಾಚಾರ ಮಾಡಿದವನು ಯಾರು ಅಂತ ಕೇಳಕ್ಕೆ ಬಂದಿರೋದು ಅಷ್ಟೇ. ನನಗೆ ಅವನು ಇವನು ಅಂತಲ್ಲ, ನೀವೆಲ್ಲ ಸೇರಿ ನಿಮ್ಮನ್ನು ಯಾರು ರಕ್ಷಣೆ ಮಾಡ್ತಾ ಇದ್ದಾನೆ, ನಿಮ್ಮದು ಏನು ಟೀಮ್ ವರ್ಕ್ ಇದೆ, ಅದರಿಂದ ಯಾವನಿದ್ದಾನೆ, ಅದ್ರ ಬಗ್ಗೆ ನನಗೆ ಮಾಹಿತಿ ಸಿಕ್ಕಿದಾಗ ಮಾತ್ರ ನಾನು ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಹಾಗೆ ನನ್ನನ್ನು ಟಾರ್ಗೆಟ್ ಮಾಡಿದಾಗ ಮಾತ್ರ ನಾನು ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿವರೆಗೆ ನಾನು ಯಾರಿಗೂ ಆ ಥರ ಕೆಟ್ಟ ಮಾತಲ್ಲಿ ಬೈದು ಮಾತಾಡಿಲ್ಲ. ನೀವೇ ಬೇಕು ಬೇಕಂತ ನನ್ನ ತಂಟೆಗೆ ಬಂದಿದ್ದೀರಾ, ಅದ್ರ ಮೇಲೆ ನಾನು ಈ ರೀತಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ನನಗೆ ನಿಮಗಿಂತ ಹೆಚ್ಚು ಕೆಲಸ ನನಗಿದೆ. ಒಂದು ಹೇಳ್ತೀನಿ, ಇದೇ ಕಮೆಂಟಲ್ಲಿ ಒಬ್ಬ ಗಣೇಶ್ ಆಲ್ವಾ ಅಂತ ಒಂದು ಫೋಟೋ ತೋರಿಸ್ತೀನಿ. ಈ ಲೋಪರ್ ಬೇಕಾದ್ರೆ ಹೋಗಿ ಕಂಪ್ಲೇಂಟ್ ಕೊಡೋದಾದ್ರೆ ಕೊಡು. ಈ ನಾಯಿ ಸುಳೆ ಮಗ ಅದ್ರಲ್ಲಿ ಬರೆದಾಕಿದ್ದಾನೆ, ಇವನು ದಿನ್ಪಾಳಿ ಡ್ರೈವರ್ ಅಂತ ಹೇಳ್ಬಿಟ್ಟು ಹಾಕಿದ್ದಾನೆ. ಏನು ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗಿದ್ನ ಡ್ರೈವರು? ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗಿದ್ನೇನಲ್ಲೋ? ಗಣೇಶ್ ಆಲ್ವಾ ಅಂತ ಇವನ ಹೆಸರು, ಬೇವರ್ಸಿ ಸುಳೆ ಮಗಂದು. ನಿಮ್ದು ಎಷ್ಟು ಕೆಲಸ ಇದೆ ಅಷ್ಟು ಮಾಡಿ, ತಿಕ್ಕಾ ಮುಚ್ಕೊಂಡು. ಎಷ್ಟು ಬಡ್ಡಿಲಿ ಹಣ ತಗೊಂಡಿದ್ಯಾ S D K R P ಸಂಘದಿಂದ? ಬೇವರ್ಸಿ ನಾಯಿ, ಜಾಗೃತಿಯಲ್ಲಿರು ನನ್ನ ಮಗನೇ, ಮೆಟ್ಟು ತಗೊಂಡು ಬಂದು ಹೊಡಿತೀನಿ ನಿನ್ನ ಅವ್ವನ್ ತುಲ್ಲು. ಏನು ಅನ್ಕೊಂಡಿದ್ದೀರಾ ನೀವು? ಏನು ಸಿಕ್ಕಿದವ್ರಿಗೆ ಏನು ಬೇಕಾದ್ರೆ ಬರ್ದಾಕೋದು ಅನ್ಕೊಂಡಿದ್ದೀರಾ? ನಾವು ಕೇಳ್ತಾ ಇರೋದು ನ್ಯಾಯ ಮಾತ್ರ. ಬೇವರ್ಸಿ ನಾಯಿಗಳ ಇವತ್ತು ಮೂವತ್ತೈದು ಡೆಡ್ ಬಾಡಿನ ಸುಟ್ಟಾಕಿದ್ದಾರಂತ ಬಂತಲ್ವಾ? ಎಲ್ಲಿ ಸತ್ತಿದ್ದೀರಾ ಇವಾಗ ನೀವು? ನೀವು ಫೇಕ್ ಅಕೌಂಟಲ್ಲಿ ಬಾಕಿ ವಿಷಯನ ಬರ್ದಾಕ್ತಿರಲ್ಲ, ಸಂದೇಶ ಹೇಳಿರೋಂಥ ವಿಡಿಯೋ ಇದೆಯಲ್ಲ, ನಿಶ್ಚಿಲ್ ಜೈನ್ ಹೋಗಿರೋದು ಅಲ್ಲ ಇನ್ಯಾರೋ ಹೋಗಿರೋದು ಅಂತ, ಆ ವಿಡಿಯೋನ ವೈರಲ್ ಮಾಡಿ ಇವತ್ತು ತಗೊಂಡು ಬಾ ಅಂತ ವೈರಲ್ ಮಾಡಿ. ಯಾರು ನಿಶ್ಚಿಲ್ ಜೈನಲ್ಲಿ ನಿಶ್ಚಿಲ್ ಜೈನ್ ಹೋಗಿದ್ದಲ್ಲ ಅಂತ ನೀನು ಹೇಳಿದೆಯಲ್ಲ, ಹೋಗಿರೋದು ಯಾರು ಅಂತ ಕ್ವಶನ್ ಮಾಡಿ ಬರ್ದಾಕ್ತೀರಾ ನೀವು? ನಿಮ್ಮ ತಿಕ್ಕದಲ್ಲಿ ಅದಕ್ಕೆಲ್ಲ ದಮ್ಮಿಲ್ವಾ ನಾಯಿಗಳ? ಏನು ಬೆಡ್ದಿದೆಲ್ಲ ಮಾಡ್ತೀರಾ? ಹೆಂಗಸ್ರನ್ನೆಲ್ಲ ಇಡ್ ಇಡ್ಸ್ಕೊಂಡು ಅವ್ರ ಕೈಲೆಲ್ಲ ಬರ್ದಾಕ್ಸ್ಕೋದು, ಏನು ಇದರಲ್ಲೇ ಜೀವನ ಕಳಿತ ಕಳಿಬೇಕಂತ ಇದ್ದೀರಾ ಸುಳೆ ಮಕ್ಕಳ್ರ ನೀವು? ಮಾನ ಮರ್ಯಾದೆ ಬಿಟ್ಟು ಮಾತಾಡ್ತೀರಲ್ವಾ? ಮುಂದೆ ಬನ್ರೋ ಸುಳೆ ಮಕ್ಕಳ, ಮುಂದೆ ಬನ್ನಿ. ದೀಪಕ್ ಶೆಟ್ಟಿ ನಿನಗೆ ವಾರ್ನಿಂಗ್, ನಿಂದು ಫೋಟೋ ಹಾಕಿ ಬೇಕಾದ್ರೆ ನಾನು ತೋರಿಸ್ಬೋದು ನಿನ್ನ ಮುಖನ. ತಿಕ್ಕಾ ಮುಚ್ಕೊಂಡಿರು ಸೂಳೆ ಮಗನೇ, ತಿಕ್ಕಾ ಮುಚ್ಕೊಂಡಿರು. ಏನು ಮಾಡಬೇಕು ಆಮೇಲೆ ಮಾಡೇ ಬಿಡ್ತೀನಿ ನಾನು ಮಾಡೋದಾದ್ರೆ, ನೆನ್ಪಿಡು. ನಿಂದು ಕೆಲಸ ಎಷ್ಟಿದೆ ಅಷ್ಟು ಮಾತ್ರ ಮಾಡು ರಂಡಿ ಸುಳೆ ಮಗನೇ. ಕುಡ್ಕ ಬೇವರ್ಸಿ, ತುಂಡೆ ಇಲ್ಲ ನಿನಗೆ ಬೇವರ್ಸಿ. ಇಲ್ಲಾಂದಿದ್ರೆ ನಿನ್ನ ನಿನ್ನ ಜೊತೆ ನಿನ್ನ ಹೆಂಡ್ತಿ ಇರೋಳು ಒಂದು ಮಗು ಹುಟ್ಸ್ಬಿಟ್ಟು ನೀನು ಬದುಕ್ತಾ ಇದ್ದೆ ಅವಳ ಜೊತೆ ಬೇವರ್ಸಿ. ತುಣ್ಣೆ ಇಲ್ಲ ನಿನಗೆ ಸುಳೆ ಮಗನಿಗೆ. ನಿನ್ನ ಅಪ್ಪ ಅಮ್ಮನ ಹತ್ರ ಕೇಳಬೇಕು ಹೋಗ್ಬಿಟ್ಟು, ಯಾರು ಇವನು ಅಂತ, ಷಂಡನ ಅಂತ ಕೇಳಬೇಕು. ರಂಡಿ ಬೇವರ್ಸಿ, ಬರ್ದಾಗ್ತಾ ಇರ್ತೀಯ. ನವೀನ್ ಗೌಡ ನಿನಗೂ ವಾರ್ನಿಂಗೆ, ನೀನು ಸಿಕ್ಕಿದ್ಯಾ ಸುಳೆ ಮಗನೇ, ನಿನ್ನ ಹತ್ರ ಬರ್ತಾರೆ. ಯಾವ ರೀತಿ ಕಾನೂನು ಯಾವ ರೀತಿ ನಿನ್ನ ಹತ್ರ ಬರುತ್ತೆ ಅದು ಮೊದಲು ನಡೆಯುತ್ತೆ. ಅದರಿಂದ ನಮಗೆ ಏನು ನ್ಯಾಯ ಸಿಗುತ್ತೆ ನಾನು ನೋಡ್ತೀನಿ. ನಿಮ್ಮನ್ನು ಹೆಂಗೆ ಒದ್ದು ಒಳಗಾಕಿಸ್ಬೇಕು ನನಗೆ ಚೆನ್ನಾಗಿ ಗೊತ್ತಿದೆ. ನಿಮಗೆ ಎಲ್ಲಿ ಬೇಲ್ ಮಾಡಿಸ್ಕೊಳ್ತೀರಾ ಮಾಡಿಸ್ಕೊಳ್ಳಿ ನೀವು ಸುಳೆ ಮಕ್ಕಳ್ರ, ಗೊತ್ತಾಯ್ತಾನೆ? ಫೇಕ್ ಅಕೌಂಟ್ ಅವ್ರನ್ನ ಹಿಡಿಯೋದು ಸಿಂಪಲ್ ಆಗಿದೆ. ಇದು ಈ ಒಂದು ಈ ಈ ಒಂದು ಪ್ರಕಾರ ಕರ್ನಾಟಕ ಪೊಲೀಸವರು ಕೇಸ್ ತಗೊಂಡು ಯಾವುದೇ ಫೇಕ್ ಅಕೌಂಟ್ ಮೇಲೆ ಯಾವುದೇ ರೀತಿಲಿ ತನಿಖೆ ಮಾಡ್ತಾ ಇಲ್ಲ. ಇದು ಯಾಕೆ ಯಾಕೆ ಇರೋದು? ಮತ್ತು ಸೈಬರ್ ಕ್ರೈಮ್ ಯಾಕೆ ಇರೋದು? ಯಾರದೇ ಆಗಿರಲಿ, ಬರ್ದಾಕೋದಾಗಿದ್ದರೆ ನಾನೇ ಆಗಿರಲಿ, ಬೇಕಾದರೆ ನಂದೇನಾದರೆ I D ಇದೆ ಅಂತ ನಿಮಗೆ ಯಾವನಾದರೂ ಹೇಳಿದರೆ ಎಫ್ ಐ ಆರ್ ಮಾಡಿಸ್ಕೊಂಡು ಫೇಸ್ಬುಕ್ಕಿಂದ ಡೀಟೇಲ್ ಕರ್ಸ್ಕೊಳ್ಳಿ, ಅದ್ರ ಮೇಲೆ ನನ್ನ ಹತ್ರ ಬನ್ನಿ ಬೇಕಾದರೆ. ಇಲ್ಲಾಂದ್ರೆ ನನಗೆ ಹೇಳಿ ನಿಮ್ಮದು ಫೇಕ್ ಅಕೌಂಟ್ ಇದೆ ಅಂತ, ನಾನೇ ಬರ್ತೀನಿ. ಹುಡ್ಕೊಂಡು ಬರಬೇಡಿ ಬೇಕಾದರೆ, ನಾನೇ ಬರ್ತೀನಿ. ನಂದು ಫೇಕ್ ಅಕೌಂಟ್ ಇದೆ ಅಂತ ಹೇಳೋದಾದರೆ ಯಾರಾದರೆ ಯಾರೋ ಒಂದು ಒಂದು ಇಬ್ಬರು ಹೇಳಿದಾರಂತೆ ನಂದು ಫೇಕ್ ಅಕೌಂಟ್ ಇದೆ ಅಂತ. ಅಣ್ಣಪ್ಪ ಸ್ವಾಮಿ ಮೇಲೆ ಸತ್ಯ ಮಾಡಿ ಹೇಳ್ತೀನಿ, ನನಗೆ ಫೇಕ್ ಅಕೌಂಟದು ಅಗತ್ಯನೇ ಇಲ್ಲ. ನಾನು ಒರಿಜಿನಲ್ I D use ಮಾಡೋದು. ಯಾರ ಅಪ್ಪನಿಗೂ ಭಯಪಟ್ಟು ನಾನು ಫೇಕ್ ಅಕೌಂಟ್ ಯೂಸ್ ಮಾಡೋನೇ ಅಲ್ಲ, ಅಗತ್ಯನೇ ಇಲ್ಲ ನನಗೆ ಫೇಕ್ ಅಕೌಂಟ್ದು. ಅಯ್ಯಪ್ಪ ಸ್ವಾಮಿ ಮೇಲೆ ಸತ್ಯ, ನಂದು ಯಾವುದೇ ಫೇಕ್ ಅಕೌಂಟ್ ಇಲ್ಲ. ಅಕಸ್ಮಾತ್ ಯಾವುದಾದ್ರೆ ಇದೆ ಅನ್ನೋದಾದರೆ ನೀವು ನನ್ನ ಮೇಲೆ ಎಫ್ ಐ ಆರ್ ಮಾಡಿಸಿ ಫೇಸ್ಬುಕ್ ಅವ್ರಿಗೆ ಕೊಡಿ, ಅಲ್ಲಿಂದ ಡೀಟೇಲ್ ಬರುತ್ತೆ, ನನಗೆ ಹೇಳಿ ಫೇಸ್ಬುಕ್ಕಿಂದ ಡೀಟೇಲ್ ಬಂದಿದೆ, ನಿಮ್ಮದು ಫೇಕ್ ಅಕೌಂಟ್ ಇದೆ ಅಂತ. ಹಿಂಗೆ ಬರ್ತೀನಿ ನಾನು, ಆವಾಗಲೇ ಬರ್ತೀನಿ ಆ ಜಾಗಕ್ಕೆ, ಪೊಲೀಸ್ ಸ್ಟೇಷನ್ಗೆ. ಎಲ್ಲ ಬಿಟ್ಬಿಡ್ರಿ. ಇದನ್ನೆಲ್ಲ ಮಾಡಿಸ್ತಿರೋದು ಯಾರು? ಇವನೇ ಮಾಡಿಸ್ತಿರೋದು, ವೀರೇಂದ್ರ. ವೀರೇಂದ್ರನೇ ಮಾಡಿಸ್ತಿರೋದು ಇದನ್ನೆಲ್ಲ. ಯಾಕೆ ಇವನಿಗೆ ಇದನ್ನೆಲ್ಲ ಮಾಡ್ಸೋಕ್ಕಾಗಲ್ವಾ? ಸಂದೇಶ್ ಅವ್ರು ಹೇಳಿದಾರಲ್ವಾ, ನಿಶ್ಚಲ್ ಜೈನ್ ಅಲ್ಲ ಹೋಗಿರೋದು ಅಮೇರಿಕಾಗೆ, ಇನ್ಯಾರೋ ಹೋಗಿರೋದಂತ. ನಿಮ್ಮ ಫೇಕ್ ಅಕೌಂಟಲ್ಲಿ ಬರ್ದಾಕಿ ಕರ್ಸು, ಯಾರು ಹಾಗಾದ್ರೆ ಹೋಗಿರೋದು ಯಾರು, ನಿನ್ನ ಹತ್ರ ಇರೋ ಟಿಕೆಟ್ ಯಾವುದು, ಕರ್ಸು ಅಂತ ಹೇಳ್ಬಿಟ್ಟು ಬರ್ದಾಕಿ. ಹಾಕ್ತೀರಾ ನೀವು? ಯಾಕೆ ಹಾಕಲ್ಲ? ನಿಮ್ಮ ಹತ್ರ ಅಷ್ಟು ಪ್ರೂಫ್ ಇರೋದಾದರೆ ನೀವು ಇನ್ನೇನೆಲ್ಲ ಮಾಡ್ಬೋದಲ್ಲ, ಮಾಡಿ. ಯಾಕೆ ನೀವು ಮಾಡಲ್ಲ? ನಿಮ್ಮ ಹತ್ರ ಅದಕ್ಕೆಲ್ಲ ದಮ್ಮಿಲ್ವಾ? ಥೂ, ನಿಮ್ಮ ಜನ್ಮಕ್ಕೆ ನಾಯಿಗಳ ಬೇವರ್ಸಿ ಸೂಳೆ ಮಕ್ಕಳು ನೀವು. ನಿಮ್ಮ ತಿಕ್ಕದಲ್ಲಿ ಎಷ್ಟು ದಮ್ಮಿರ್ಬೇಕು ಹಾಗಾದರೆ ಬೇವರ್ಸಿಗಳದ್ದು? ಫೇಕ್ ಅಕೌಂಟ್ ಮಾಡ್ಕೊಂಡು ಸಾಯ್ತಿರಲ್ವ ನಾಯಿಗಳ? ನಿಮಗೆ ನಿಮ್ಮ ಹತ್ರ ಇನ್ನೇನಿರ್ಬೋದು ನಿಮ್ಮ ಹತ್ರ? ಅಲ್ಕ ನಾಯಿಗಳು ನೀವು. ಎಲ್ರಿಗೂ ಶೇರ್ ಮಾಡಿ ಇದನ್ನು. ಯಾವುದೇ ಆಗಿರಲಿ ಫೇಕ್ ಅಕೌಂಟ್ ಮೇಲೆ ಕಂಪ್ಲೇಂಟ್ ಇಮಿಡಿಯೇಟ್ಲಿ ಮಾಡಿ. ಇದೇ ರೀತಿ ಇದೆ, ಯಾರಿಗೂ ಗೊತ್ತಾಗಲಿಲ್ಲ ಅಂದರೆ ನನಗೆ ಫೋನ್ ಮಾಡಿ, ನನ್ನ ಹತ್ರ ಮಾತಾಡಿಸಿ. ಯಾವ ಪೊಲೀಸ್ ಸ್ಟೇಷನ್ ಆದರೂ ಪರವಾಗಿಲ್ಲ, ನಾನು ಮಾತಾಡ್ತೀನಿ. ಹೆಂಗೆ ಹಿಡಿಯೋದು ಅವ್ರನ್ನ ಅಂತ ನಾನು ಹೇಳ್ಕೊಡ್ತೀನಿ ಅವರಿಗೆ, ಪೊಲೀಸರಿಗೆ. ಇಲ್ಲಾಂದರೆ ಒಂದು ಒಂದು ತಿಂಗಳಿಗೆ ನನ್ನನ್ನು ಇನ್ಸ್ಪೆಕ್ಟರ್ ಮಾಡಿ, ನಿಮ್ಮ ಬೆಳ್ತಂಗಡಿ ಅಥವಾ ಇನ್ಯಾವುದೋ ಸ್ಟೇಷನ್ಗೆ ನನ್ನನ್ನು ಇನ್ಸ್ಪೆಕ್ಟರ್ ಮಾಡಿ, ಮಾಡ್ಬೋದು. ಆ ಅಧಿಕಾರನೂ ಆಫೀಸರ್ ಅವರಿಗಿದೆ. ನಾನು ಹುಡ್ಕೊಡ್ತೀನಿ, ಯಾವ ಕೆಲಸ ಬೇಕಾದ್ರೆ ಅದನ್ನು ನಾನು ಬೇಕಾದ್ರೆ ಮಾಡ್ಕೊಡ್ತೀನಿ. ಮಾಡಿ ಒಂದು ಒಂದು ಆರು ತಿಂಗಳು ನನ್ನನ್ನು ಇನ್ಸ್ಪೆಕ್ಟರ್ ಮಾಡಿ, ನನಗೂ ಆಸೆ ಇದೆ. ಗಡ್ಡ ಮೀಸೆ ಎಲ್ಲ ತೆಗೆದು ನಾನು ಇನ್ಸ್ಪೆಕ್ಟರ್ ಆಗ್ತೀನಿ. ಯಾರಾದರೆ ಕೊಡಿಸ್ತೀರಾ ಆ ಕೆಲಸನ ಕೊಡಿಸಿ. ಕಲ್ತ್ಕೊಂಡಿದ್ದೀನಿ ಎಷ್ಟು ಪೊಲೀಸಲ್ಲಿ ಯಾವ ರೀತಿ ಡ್ಯೂಟಿ ಮಾಡಬೇಕು ಅದನ್ನು ನಾನು ಕಲ್ತ್ಕೊಂಡಿದ್ದೀನಿ. ತಿಕಾ ಉರಿಸ್ತಾರೆ ಬೇವರ್ಸಿಗಳು.